ಹುಡುಗಿರ ಭಾಳ ಪಸಂದ್ ಆಗಿತ್ರಿ ನಮ್ಗೆ. ಆದ್ರೆ ನಮ್ಗೆ ವರದಕ್ಷಿಣೆ ಒಳಗೆ ಒಂದು ಎರಡು ಕಿಲೋ ಬಂಗಾರ ಬೇಕು ನೋಡ್ರಿ, ಒಂದು ಎರಡು ಕಾರ್, ಮತ್ತು ಒಂದು ಹುಡುಗ ಚಲೋ ಓದಾನಲ್ರಿ, ಒಂದು ಬೈಕ್ ಒಂದು ಕೊಡಿಸ್ಬಿಡ್ರಿ. ಬುಲೆಟ ಬೇಕು, ಬೇರೆದು ನಡೆಯಂಗಿಲ್ಲ ನಮ್ಗೆ, ಬುಲೆಟ ಬೇಕು ನೋಡ್ರಿ.
ರೀ, ಅದಷ್ಟೇ ಕೆಡಕ್ ಹೋಗ್ಬೇಡ್ರಿ. ಒಂದ್ ಸ್ವಲ್ಪ ಅದ ಹೊಲ ಇದಲ್ಲ, ನನ್ನ ಮಗನ ಹೆಸರಲ್ಲೇ ಬರಿ ಅಂತ ಹೇಳ್ರಿ. ಒಂದು ಐದು ಎಕರೆ ಹೊಲ ಐತೆ ಅಂತ ಹೇಳಿದ್ರಲ್ರಿ ಈಗ, ಅದ ನನ್ನ ಮಗನ ಹೆಸರಲ್ಲೇ ಬರಿ ಅಂತ ಹೇಳ್ರಿ.
ನಿಮ್ದು ಐದು ಎಕರೆ ಹೊಲ ಐತಂತ ಹೇಳಕುಂತಿರಲ್ಲ, ಅದು ನಮ್ಮ ಮಗನ ಹೆಸರಲ್ಲಿ ಬರ್ದು ಬಿಡ್ರಿ. ಆತಾತ್ಪ, ಹುಡುಗಂತ ಸ್ವಲ್ಪ ಮಾತು ಕೇಳೋಣಲ್ಲ, ಅವನ್ಗೇನು ಬೇಕಂತ ಅವನಿಗೂ ಹೇಳಿ ಅಲ್ಲ, ಅದು ನೋಡಿ ಮಾತಾಡಿ ಮದುವೆ ಮಾಡೋಣ. ಹೇಳಪ್ಪ, ನಿಂದೇನಾರ ಇದ್ರಂದ್ರೆ ಹೇಳ. ಏನು ಮತ್ತು ಮದುವೆ ಮುಂಚೆಕನ್ನೇ ಏನಿರೋದಿಲ್ಲ ಕ್ಲಿಯರ್ ಆಗಲಿ. ನಮ್ಮಪ್ಪ ನಮ್ಮವ್ವ ಏನು ಹೇಳ್ತಾರೆ ನೋಡ್ರಿ ಅದ್ರ ಮ್ಯಾಗ ರೀ, ನಾ ಏನು ಕೇಳಂಗಿಲ್ಲ. ನಮ್ಮ ಅವ್ವಾರು ಏನು ಹೇಳ್ತಾರೆ ನೋಡ್ರಿ ಅದ್ರ ಮ್ಯಾಗ.
ಅಪ್ಪ, ಒಂದ್ ಸ್ವಲ್ಪ ನನ್ನ ಕಡೆ ಬಾಯ್ಲಿ, ನಿನ್ ಜೊತೆ ಸ್ವಲ್ಪ ಮಾತಾಡ್ಬೇಕ.
ಯಾಕವಾ, ಏನಾತ? ಹುಡುಗ ಚಂದ ಇಲ್ಲೇನ?
ಹುಡುಗಂದ ಚಂದ ನೋಡಿ ನಾ ಏನ್ ಮಾಡ್ಲಿ? ಈಗ ಏನೂ ಇಲ್ದೆ ಆತ್ ಕೊಡಿ ಇದ್ ಕೊಡೋಣ ಆಗುತ್ತಿ. ನಾ ಒಬ್ಬಾಕಿ ಇದೀನಂತ ನೀವೆಲ್ಲ ಕೊಟ್ಕೊಂತಿ ಅಂದ್ರ ನೀ ಎಲ್ಲಿ ಹೋಗ್ತೀಯಪ್ಪ?
ನಿನ್ಗೆ ಬಿಟ್ರೆ ಮತ್ತೆ ಯಾರೈತಿ ಮಗಳ ನನಗೆ? ಇದ್ದಿದ್ದ ಆಸ್ತಿ ಎಲ್ಲ ನಿನ್ಗೆ ಕೊಡ್ಬೇಕಲ್ಲ. ಮತ್ತು ಅವ್ರದ್ದು ಇವಾಗ ಕೊಟ್ಟರು ಏನ, ಮುಂದೆ ಕೊಟ್ರೆ ಏನ, ಅದ್ರ ಸಂಬಂಧ ನಾ ಮಗಳ ನಿನ್ಗೆ ಕೊಡ್ಬೇಕಂತ ವಿಚಾರ ಮಾಡೀನಿ. ಮತ್ತು ನೀನು ಹಿಂಗೆ ಹೇಳಾಕುಂತಿ ಅಂದ್ರೆ.
ಹೌದಪ್ಪ, ಈಗ ಕೊಟ್ರು ಅಷ್ಟೇ, ಮುಂದ್ ಕೊಟ್ರು ಅಷ್ಟೇ. ಏನ್ ಗ್ಯಾರಂಟಿ ಐತೆ ಅವ್ರು ಮುಂದ್ ಹೋಗಿ ಏನೂ ಬೇಡಂಗಿಲ್ಲ, ಮತ್ತೆ ನಂಗೆ ಚಂದಂಗೆ ಇಟ್ಕೊಂತಾರಂತ. ನೀನು ಹಿಂಗೆ ಮಾಡಿದ್ರೆ ಹೆಂಗೆ? ಆಮೇಲೆ ಇವ್ರು ನೋಡಿದ್ರಂದ್ರ ನನಗೆ ಚಲೋ ತಂಗ ಇಟ್ಕೊಳ್ಳೋದಂಗೆ ಕಾಣಂಗಿಲ್ಲ. ನೋಡಿ ವಿಚಾರ ಮಾಡಪ್ಪ. ನಾ ಹೋಗಂದ್ರೆ ನಿಮ್ಮ ಮದಿ ಎಲ್ಲ ಹೇಳ್ತಿ ಅಲ್ಲಿ ಮಾಡ್ಕೊಂತೀನಿ ನಾನು. ಮತ್ತು ನಾನು ನಿನ್ನ ವಿರುದ್ಧ ನಾನೇನು ಮಾತಾಡಂಗಿಲ್ಲ. ನೋಡಿ ವಿಚಾರ ಮಾಡು, ಒಂದು ಐದು ನಿಮಿಷ ವಿಚಾರ ಮಾಡ ಮಾತಾಡೋಕ್ಕಿಂತ ಮೊದ್ಲು. ಮಾತಾಡಿದ ಮ್ಯಾಗ ಮಾತು ಹೊರಗೆ ಬಿತ್ತಂದ್ರೆ ಮುಗಿದು ಹೋತದ, ಮತ್ತು ಆಡೋರ್ ಬಾಯಾಗಿರ್ತೈತದ. ನೋಡಿ ವಿಚಾರ ಮಾಡ. ಏನ್ ಹೇಳಕುಂತಲ್ರಿ ನಮ್ಮ ಸೊಸಿ ಅಣ್ಣಾರ?
ಏ ಅಂಥದ್ದು ಏನಿಲ್ರಿ, ಹುಡುಗಿ ಸ್ವಲ್ಪ ನಾಚಾಕುಂತಾಳ, ಅದ್ರ ಸಂಬಂಧ ಸ್ವಲ್ಪ ಮಾತಾಡ್ಕೊಂತಿದ್ದೀರಿ. ನಾವು ಒಬ್ಬಾಕಿನ ಮಗಳೆಲ್ಲ ಮತ್ತು ವಿಚಾರ ಮಾಡೋದು ಸ್ವಲ್ಪ ಅದ್ರ ಸಂಬಂಧ ರೀ.
ಏನ್ ವಿಚಾರ ಮಾಡ್ತೀರಿ? ಕಣ್ಣು ಮುಚ್ಚಿ ನಮ್ಮ ಮನೆಗೆ ಕೊಡ್ರಿ. ರಾಣಿ ರಾಣಿ ಇಟ್ಕೊಂಡಂಗೆ ಇಟ್ಕೊಂತೀನೋ ಆಕೀಗ.
ನೀವು ರಾಣಿ ಇಟ್ಕೊಂಡಂಗೆ ಇಟ್ಕೊಂತೀರಿ ಗೊತ್ತೈತಿ, ಆದ್ರೆ ಆಕಿ ಆರು ವರ್ಷದಿದ್ದಾಗ ಅವ್ರ ಅವ್ವ ತೀರ್ಕೊಂಡು ಬಿಟ್ಲು ರೀ. ಅವಾಗಿಂತ್ರ ನಾವು ಒಬ್ನ ರೀ, ಆಕಿಯು ಮತ್ತು ನಾ, ಮತ್ತೆ ಬಿಟ್ರೆ ಯಾರೂ ಇಲ್ಲಲ್ಲ. ಈಗ ಆಕಿ ಮದುವೆ ಆಗೋ ಮುಂದೆ ಸ್ವಲ್ಪ ಮಾತಾಡೋಕುಂತೀರಿ ಅಷ್ಟೇ, ಏನಿಲ್ರಿ ಹಂಗೇನಿಲ್ಲ. ಸ್ವಲ್ಪ ವಿಚಾರ ಮಾಡಕ್ಕೆ ಹಂಗೆ ಒಟ್ಟು ಟೈಮ್ ಕೊಟ್ರೆ ಚಲೋ ಆಗ್ತೈತಿ. ವಿಚಾರ ಮಾಡೋದ ಟೈಮ್ ಆಯ್ತು ತಗೋರಿ, ಕೊಡ್ತೇನೆ ಕೊಡೋಣ. ನೀವು ಆರಾಮ ವಿಚಾರ ಮಾಡಿ ಕೊಡ್ರಲ್ಲ.
ಏನ್ ವಿಚಾರ ಮಾಡ್ಕೊಂಡು ಕೊಡೋ ಅಂತ ಹೇಳ್ತಿ? ಏನ್ ಇವತ್ತು ಈಗ ಈಗ ಮುಗಿಸ್ಬಿಡೋಣ ಇದೆ. ಇವ ನೋಡಿದ್ರೆ ಪುಟಾಳ ಹುಡುಗರ ಜೊತೆ ಅಡ್ಡಾಡ್ತಾನ. ಮನ್ಯಾಗ ದುಡಿಯೋರಿಲ್ಲ, ದುಃಖ ಬಡೋರಿಲ್ಲ. ನೀ ನೋಡಿದ್ರೆ ಶರ ಕೊಡ್ತು ಮನ್ಯಾಗ ಮಕ್ಕೊಂಡಿರ್ತಿ. ಕಷ್ಟ ಯಾರಿಗೆ ಹೇಳ್ಬೇಕು ನಾನು? ಏನಿರುತ್ತೆ ಈಗ ಮುಗಿಸಿ ಎಲ್ಲ ಕ್ಲಿಯರ್ ಮಾಡ್ಕೊಂಡು ಹೋಗ್ಬಿಡೋಣ. ಏನಾರ ಹೆಚ್ಚು ಕಡಿಮೆ ಆದ್ರೂ ಸ್ವಲ್ಪ ತಗೊಂಡ ತಗೊಳ್ಳೋಣ. ಆಮ್ಯಾಗ ಮದುವೆ ಆದ್ಮ್ಯಾಗ ಐತೆ ಐತಲ್ಲ ಮಾಡಕ್ ಬರ್ತೈತಿ ಹೇಳು.
ಆತು ಆತ, ಕೇಳ್ತೀನಿ, ಏನಿರುತ್ತೆ ಮುಗಿಸ್ಕೊಂಡು ಹೋಗೋಣಂತ. ಈಕಿ ನಮ್ಮ ಮನೆಯವ್ರ ಏನು ಹೇಳಕುಂತಾಳ್ರಿ, ಮುಂದಿನ ತಿಂಗಳ ಕೆಟ್ಟ ದಿನ ಆಯ್ತಂತ್ರಿ. ಮತ್ತು ಏನಿರೋದು ಇವಾಗ ಮಾತಾಡಿ ಕ್ಲಿಯರ್ ಮಾಡ್ಕೊಂಡು ಹೋಗ್ಬಿಡೋಣ ಅಂತ ಹೇಳಾಕುಂತಾಳ. ಮತ್ತು ನಾಳೆ ನಾಡ್ದು ನಾವು ಊರಿಗೆ ಹೊಂಟೀವಿ, ಬರೋದು ಒಂದು ಎರಡು ಮೂರು ತಿಂಗಳು ಆಗ್ತೈತಿ. ಆತ್ ತಗೋರಿ, ಹಂಗಾದ್ರ ದೀಪಾವಳಿಗೆ ಮಾತಾಡಿ ಏನಿರೋದು ಮುಗಿಸೋಣಲ್ಲ.
ಏನ್ರಿ ಈ ಅಪ್ಪ ಹಿಂಗೆ ಹೇಳ್ಕೊಂತಾನಲ್ಲ?
ತಡಿ ಸ್ವಲ್ಪ. ಏ ಹಂಗೇನಿಲ್ರಿ, ನಮ್ದು ಸ್ವಾಮಿಯವ್ರು ಒಬ್ರು ಇದಾರ್ರಿ. ಅವ್ರ ಈ ಹುಡುಗಿ ನಿಮ್ಗೆ ಭಾಳ ಚಲೋ ಆಗಿ ಬರ್ತೈತಿ ನಿಮ್ಮ ಮನ್ತ್ಯಾನ್ಗ, ಮತ್ತು ಜಾತಕನೂ ಕಣ್ಮುಚ್ಚಿ ಕೊಡ್ತಾವ ಅಂತ ಹೇಳಿದ್ರಿ. ಏನಿರುತ್ತೆ ಇವತ್ತು ಮುಗಿಸ್ಕೊಂಡು ಬಾ ಅಂತ ನಮ್ಮ ಸ್ವಾಮಿಯರು ಹೇಳಾರಿ. ಅದ್ರ ಸಂಬಂಧ ನಾನು ಜಾತಕನ ಕೊಟ್ಟಿಲ್ಲ, ಜಾತಕ ಹೆಂಗೆ ಕೊಡ್ತಿತ್ರಿ ಅದ? ಏ ಹಂಗೆ ಹಂಗೆ ಹೇಳಿಲ್ರಿ ಅವ್ರ. ಅಂದ್ರ ನೀವು ಹೋಗಿ ಅವ್ರ ಕಡೆ ಜಾತಕ ಇಸ್ಕೊಳ್ರಿ, ಜಾತಕ ಕೂಡ ಬರ್ತೈತಿ. ಮತ್ತು ಹುಡುಗಿ ಹೆಸರು ಲಕ್ಷ್ಮಿ ಅಂತ ಹೇಳಿದಿರಿ ನಾನು. ಅದ್ರ ಸಂಬಂಧ ಆಯ್ತು ತಗೋರಿ ಅಂತ, ವಿಷ್ಣು ಮತ್ತು ಲಕ್ಷ್ಮಿ ಬರೋಬ್ಬರಿ ಆಗ್ತೈತಿ, ಜಾತಕ ಕೂಡ ಬರ್ತೈತಿ ಅಂತ ಹೇಳಿದ್ರಿ. ಏನಿರುತ್ತೆ ಇವತ್ತು ಮುಗಿಸ್ಬಿಡೋಣ ಅಂತ ವಿಚಾರ ಮಾಡಾಕುಂತೀವಿ. ಏ ಹೌದಲ್ಲ, ಹಂಗೆ ಹೇಳಿದ್ರಲ್ಲ ಸ್ವಾಮೀಜಿ?
ಹ್ಞೂ, ಹಂಗೆ ಹೇಳಿದ್ಲೆ. ನಂಗೂ ದ್ಯಾಸ್ ಇದ್ರಿಕಿಲ್ಲ. ಆ, ಸ್ವಾಮೀಜಿ ರೀ ಭಾಳ ಪವರ್ಫುಲ್ ರೀಪ. ಮತ್ತು ಅವ್ರು ಏನು ಹೇಳ್ತಾರ ನಾವು ಮಾಡತ್ತಿರ್ತೀವಿ. ಮತ್ತೆ ನೋಡ್ರಿ, ಮತ್ತೆ ನೀವು ನೀವು ಇವತ್ತೇ ಮುಗಿಸ್ಬಿಟ್ರಂದ್ರ ನಮಗೂ ಭಾಳ ಖುಷಿ ಆಗ್ತೈತ್ರಿಪ್ಪ.
ಹ್ಮ್, ನೀ ಏನಂತೀವ ಇದ್ರ ಬಗ್ಗೆ? ಮತ್ತು ಇವತ್ತು ಏನು ಮುಗಿಸ್ಬಿಡೋಣ ಮಾತಾಡಿ?
ನೋಡಪ್ಪ, ಮತ್ತೆ ನಿನ್ಗೆ ಪಸಂದ್ ಇದ್ರಂದ್ರ ನಾ ಏನು ನೀ ಹೇಳ್ದಂಗೆ ನಾನು ಮದುವೆ ಆಗ್ತೀನಿ. ಆತ್ ತಗೋ ನೀನು.